ತುಳಸಿ ಗಿಡಕ್ಕೆ ಇದನ್ನು ಮಾಡಿದರೆ ಹಣ ಸಂಪತ್ತು ಬರುತ್ತೆ. ತುಳಸಿ ಗಿಡವು ಬಹು ಉಪಕಾರಿ ಗಿಡಗಳಲ್ಲಿ ಒಂದಾಗಿದೆ. ತುಳಸಿಯ ಬಳಕೆಯು ನಮ್ಮ ಜೀವನದಲ್ಲಿ ನಡೆಯುವ ಸಮಸ್ಯೆಗಳನ್ನು ದೂರಾಗಿಸುತ್ತದೆ. ತುಳಸಿಯನ್ನು ಹೇಗೆ ಬಳಸಿಕೊಂಡರೆ ಹಣ ಮತ್ತು ಸಂಪತ್ತು ಬರುತ್ತೆ? ತುಳಸಿಗೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡಿ. ಹಣ ಮತ್ತು ಸಂಪತ್ತಿಗಾಗಿ ತುಳಸಿಯ ಈ ಪರಿಹಾರ. ತುಳಸಿ ಗಿಡದ ಪ್ರಯೋಜನಗಳು. ನಾವು ಪ್ರತಿನಿತ್ಯ ದೇವರ ರೂಪದಲ್ಲಿ ಪೂಜಿಸುವ ತುಳಸಿ ಗಿಡವು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧವನ್ನು ಹೊಂದಿರುವ ಪವಿತ್ರ ಸಸ್ಯವಾಗಿದೆ. ಯಾವ ಮನೆಯಲ್ಲಿ ತುಳಸಿ ಗಿಡ ಇರುವುದಿಲ್ಲವೋ ಅಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿ ಕೂಡ ವಾಸವಾಗಿರುವುದಿಲ್ಲ ಎನ್ನುವ ನಂಬಿಕೆಯಿದೆ. ಹಾಗಾಗಿ ಪ್ರತಿಯೊಂದು ಹಿಂದೂ ಧರ್ಮೀಯರ ತಮ್ಮ ಮನೆಯ ಅಂಗಳದಲ್ಲಿ ತುಳಸಿ ಗಿಡವನ್ನು ಇಟ್ಟುಕೊಂಡಿರುತ್ತಾರೆ. ತುಳಸಿ ಗಿಡವಿರುವ ಮನೆಗಳಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವಿರುತ್ತದೆ. ಇನ್ನು ವಾಸ್ತುಶಾಸ್ತ್ರದ ದೃಷ್ಟಿಯಲ್ಲಿ ತುಳಸಿ ಗಿಡವನ್ನು ನಾವು ಮನೆಯ ಬಾಗಿಲು, ಕಿಟಕಿಗಳು, ನಾಲ್ಕು ಗೋಡೆಗಳು ಮತ್ತು ಅಂಗಳದಲ್ಲಿ ನೆಟ್ಟರೆ ಕಟ್ಟಡದಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಉತ್ತಮ ಆರೋಗ್ಯ ಮತ್ತು ಸುಗಮ ಜೀವನವನ್ನು ಹೊಂದಲು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸೂರ್ಯದೇವರನ್ನು ಪೂಜಿಸಿ ಮತ್ತು ತುಳಸಿಗೆ ನೀರನ್ನು ಅರ್ಪಿಸಬೇಕೆಂದು ಹೇಳಲಾಗಿದೆ. ಹಣ ಮತ್ತು ಸಂಪತ್ತಿಗಾಗಿ ತುಳಸಿಯಿಂದ ನಾವು ಏನು ಮಾಡಬೇಕು ಗೊತ್ತೇ? ತುಳಸಿ ಗಿಡದ ಮೂಲದಲ್ಲಿ ಎಲ್ಲ ಪವಿತ್ರ ತೀರ್ಥಗಳು, ತುಳಸಿ ಗಿಡದ ಮಧ್ಯದಲ್ಲಿ ಎಲ್ಲ ದೇವರು ಮತ್ತು ದೇವತೆಗಳು ಹಾಗೂ ತುಳಸಿ ಗಿಡದ ಕೊಂಬೆಯಲ್ಲಿ ಎಲ್ಲ ವೇದಗಳು ನೆಲೆಗೊಂಡಿದೆ ಎಂದು ಹೇಳಲಾಗಿದೆ. ಧಾರ್ಮಿಕವಾಗಿ ತುಳಸಿ ಸಸ್ಯದ ಮಹತ್ವವನ್ನು ವಿವರಿಸುವಾಗ ಯಾವುದೇ ವ್ಯಕ್ತಿಯ ಮೃತ ದೇಹವನ್ನು ತುಳಸಿ ಗಿಡಗಳಿಂದ ಸುಟ್ಟರೆ ಅದು ಮೋಕ್ಷವನ್ನು ಪಡೆದುಕೊಳ್ಳುತ್ತದೆ ಎನ್ನುವ ನಂಬಿಕೆಯಿದೆ. ಅಂದರೆ ತುಳಸಿಯು ಜನನ ಮತ್ತು ಮರಣ ಚಕ್ರದಿಂದ ವ್ಯಕ್ತಿಯನ್ನು ಮುಕ್ತಗೊಳಿಸುತ್ತದೆ. ತುಳಸಿ ಎಲೆಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ಮತ್ತು ತುಳಸಿಗೆ ಪೂಜೆಯನ್ನು ಮಾಡುವುದರಿಂದ ವ್ಯಕ್ತಿಯು ಶೀಘ್ರದಲ್ಲೇ ತನ್ನೆಲ್ಲ ಮಹಾಪಾಪಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಅವನ ಜೀವನ ಸುಖವಾಗಿರುತ್ತದೆ. ತುಳಸಿ ಗಿಡದ ಬಳಿ ಯಾವ ವ್ಯಕ್ತಿ ತನ್ನ ಪ್ರಾಣವನ್ನು ತ್ಯಜಿಸುತ್ತಾನೋ ಅವನು ಎಷ್ಟೇ ದೊಡ್ಡ ಪಾಪಿಯಾಗಿದ್ದರೂ, ಎಷ್ಟೇ ದೊಡ್ಡ ಪಾಪವನ್ನು ಮಾಡಿದ್ದರೂ ಅವನನ್ನು ಕರೆದುಕೊಂಡು ಹೋಗಲು ಸಾಕ್ಷಾತ್ ವಿಷ್ಣುದೇವನೇ ಬರುತ್ತಾನೆ. ತುಳಸಿಯ ನೆರಳಿನಲ್ಲಿ ಪಿತೃಗಳಿಗೆ ಅಥವಾ ಪೂರ್ವಜರಿಗೆ ಮಾಡಿದ ದಾನಗಳು ಶಾಶ್ವತ ಪ್ರಯೋಜನವನ್ನು ನೀಡುತ್ತದೆ. ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ ಸೊಳ್ಳೆ ಕಾಟ ಕಡಿಮೆಯಾಗುತ್ತದೆ. ಇದರ ಎಲೆಗಳಲ್ಲಿನ ಸೋಂಕು ನಿವಾರಕ ಗುಣಗಳು ಸೊಳ್ಳೆಗಳನ್ನು ದೂರ ಮಾಡುತ್ತದೆ.
ಮಹಿಳೆಯರು ತುಳಸಿ ಗಿಡವನ್ನು ಪೂಜಿಸುವ ಮೂಲಕ ಅದೃಷ್ಟದ ಪಾಲುದಾರರಾಗುತ್ತಾರೆ ಮತ್ತು ಅವರ ವಂಶವು ಅಭಿವೃದ್ಧಿಯಾಗಲು ಪ್ರಾರಂಭಿಸುತ್ತದೆ. ತುಳಸಿ ಪೂಜೆಯನ್ನು ಮಾಡುವುದರಿಂದ ಮಹಿಳೆಯರು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತಂದುಕೊಳ್ಳುತ್ತಾರೆ. ಮಹಿಳೆಯರು ಪ್ರತಿನಿತ್ಯ ಮುಂಜಾನೆ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಪೂಜೆಯನ್ನು ಅವರು ಶುದ್ಧರಾಗಿ ಮತ್ತು ಶುದ್ಧತೆಯಿಂದ ಮಾಡಬೇಕು. ತುಳಸಿಗೆ ಸಂಬಂಧಿಸಿದಂತೆ ಈ ಕೆಲಸಗಳನ್ನು ಮಾಡುವುದರಿಂದ ವ್ಯಕ್ತಿಯು ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾನೆ. ತುಳಸಿ ಪೂಜೆಯನ್ನು ಮಾಡುವುದರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.